ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಈ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ನಿಮ್ಮ ಮಿತ್ರರೊಂದಿಗೆ ಸಂಬಂಧಿಕರೊಂದಿಗೆ ಹಂಚಿಕೊಳ್ಳಿ. ಈ ಹಿಂದಿನ ವಿಡಿಯೋಗಳಲ್ಲಿ ವಾಯವ್ಯದ ದೋಷದ ಬಗ್ಗೆ ನಾನು ಮಾತಾಡಿದ್ದೆ. ಇಂದಿನ ವಿಡಿಯೋ ಈಶಾನ್ಯ ದೋಷದ ಬಗ್ಗೆ ಮಾತನಾಡೋಣ. ಈಗ ಈ ನಿವೇಶನಕ್ಕೆ ಉತ್ತರಕ್ಕೆ ಪೂರ್ವಕ್ಕೆ ರಸ್ತೆ ಇದ್ದು ಪೂರ್ವ ಪಶ್ಚಿಮ ಉದ್ದವಾಗಿರುವಂತಹ ನಿವೇಶನ, ಈ ನಿವೇಶನಕ್ಕೆ ಈಶಾನ್ಯದ ನಿವೇಶನ ಎಂದು ಹೇಳುತ್ತಾರೆ. ಈ ಈಶಾನ್ಯದ ನಿವೇಶನಗಳಲ್ಲಿ ಸಾಕಷ್ಟು ರೀತಿಯ ತಪ್ಪುಗಳಾಗಿರುತ್ತದೆ. ಮೊದಲನೆಯದಾಗಿ, ನಿವೇಶನ ರಸ್ತೆಗೆ ಅನುಗುಣವಾಗಿ ಈ ರೀತಿ ರ ಹಾಫ್ ರೌಂಡ್ ಆಗಿ ಬಂದಿದ್ದರೆ ಅಂತಹ ಮನೆಗಳಲ್ಲಿ ಹಣಕಾಸಿನ ಸಮಸ್ಯೆ ತುಂಬ ಇರುತ್ತದೆ. ಅದನ್ನು ಸರಿ ಮಾಡಿಕೊಳ್ಳಬೇಕು. ಈ ರೀತಿಯಲ್ಲಿ ಸಾಕಷ್ಟು ವರ್ಷಗಳಿಂದ ಅಂತಹದ್ದೇ ಮನೆಗಳಲ್ಲಿ ವಾಸವಾಗಿದ್ದೀರಿ ಎನ್ನುವುದಾದರೆ ಆ ವಾಸದ ಅವಧಿ ಮೂವತ್ತರಿಂದ ನಲವತ್ತು ವರ್ಷಕ್ಕಿಂತಲೂ ಹೆಚ್ಚು ಎನ್ನುವುದಾದರೆ ಅಂತಹ ಮನೆಗಳಲ್ಲಿ ಹುಟ್ಟುವಂತಹ ಮಕ್ಕಳು ಮಾನಸಿಕವಾಗಿ ಅಷ್ಟು ಸದೃಢರಾಗಿರುವುದಿಲ್ಲ, ಮಾನಸಿಕ ತೊಂದರೆಗಳಿಗೆ ಸಿಕ್ಕಾಕಿಕೊಂಡಿರುತ್ತಾರೆ, ಹಣಕಾಸಿನ ತೊಂದರೆಗೆ ಸಿಕ್ಕಾಕಿಕೊಂಡಿರುತ್ತಾರೆ, ಅಭಿವೃದ್ಧಿ ಕುಂಠಿತಗೊಂಡಿರುತ್ತದೆ. ಇದು ಮೊದಲನೆಯ ದೋಷ. ಇನ್ನು ಮುಂದಿನ ದೋಷ ಎಂದರೆ ಅಂದರೆ ಎರಡನೆಯ ದೋಷ ಎಂದರೆ ಕರ್ಣರೇಖೆ ವಿಭಜನೆಯಾಗುವ ರೀತಿಯಲ್ಲಿ ಅಂಡರ್ಗ್ರೌಂಡ್ ಟ್ಯಾಂಕನ್ನು, ಬೋರನ್ನು, ಬಾವಿಯನ್ನು ನಿರ್ಮಿಸಿಕೊಂಡಿರುತ್ತಾರೆ. ಕರ್ಣರೇಖೆ ಎಂದರೆ ಈ ಈಶಾನ್ಯದಿಂದ ನೈಋತ್ಯದವರೆಗೆ, ವಾಯವ್ಯದಿಂದ ಆಗ್ನೇಯದವರೆಗೆ ಈ ಕರ್ಣರೇಖೆ ಉತ್ಪತ್ತಿಯಾಗುತ್ತದೆ. ಈ ಉತ್ಪತ್ತಿಯಾದಂತಹ ಕರ್ಣರೇಖೆಯು ಯಾವುದೇ ಕಾರಣಕ್ಕೂ ಸಹಿತ ತುಂಡಾಗಬಾರದು. ಅಂದರೆ ನೀವು ಇಲ್ಲಿ ನಿರ್ಮಿಸಿಕೊಂಡಿರುವಂಥ ಅಂಡರ್ಗ್ರೌಂಡ್ ಟ್ಯಾಂಕು ಈ ರೀತಿ ಕರ್ಣರೇಖೆಯನ್ನು ಕಟ್ ಮಾಡುವಂತೆ ಅಥವಾ ಪೂರ್ವದಿಂದ ಉತ್ತರಕ್ಕೆ ಹೋಗಿ ಉತ್ತರ ಈಶಾನ್ಯದಲ್ಲಿ ಕಟ್ಟಾಗುವಂತೆ ಯಾವುದೇ ಕಾರಣಕ್ಕೂ ಸಹಿತ ಟ್ಯಾಂಕ್ಗಳು ಇರಬಾರದು. ಈ ರೀತಿ ಇರುವಂತಹ ಟ್ಯಾಂಕ್ನಿಂದ ತಮಗೆ ಆಕ್ಸಿಡೆಂಟ್ ಆಗುವಂತಹ ಅವಕಾಶಗಳು, ಹಣಕಾಸಿನ ತೊಂದರೆ ಬರುವಂತಹ ಅವಕಾಶಗಳು, ಮಾನಸಿಕ ಸ್ಥಿಮಿತತೆ ಇಲ್ಲದಿರುವಂತಹ ಸಂದರ್ಭಗಳು, ವ್ಯವಹಾರದಲ್ಲಿ ಲಾಸ್ ಆಗುವಂತಹ ಅವಕಾಶಗಳು, ವಿದ್ಯಾಭ್ಯಾಸದ ಕೊರತೆಯಾಗುವಂತಹ ಅವಕಾಶಗಳನ್ನು ಈ ರೀತಿ ಕರ್ಣರೇಖೆ ತುಂಡಾಗಿರುವಂತಹ ಜಾಗೆಯಲ್ಲಿ ಗೋಚರಿಸುತ್ತದೆ. ನೀವು ಈ ರೀತಿ ಇರುವಂತಹ ಸ್ಥಳಗಳಲ್ಲಿ ಈ ಕರ್ಣರೇಖೆ ಇದ್ದಾವಾಗ ಒಂದು ಈ ರೀತಿ ಅಂಡರ್ಗ್ರೌಂಡ್ ಟ್ಯಾಂಕನ್ನು ಮಾಡಿಕೊಳ್ಳಬೇಕು ಅಥವಾ ಈ ರೀತಿಯಾಗಿ ತಾವು ಮಾಡಿಕೊಳ್ಳಬೇಕು. ಇದೆರಡೂ ಕಟ್ಟಾಗುವಂತೆ ಮಾಡಿಕೊಳ್ಳಬಾರದು. ಉತ್ತರ ಈಶಾನ್ಯದಲ್ಲಿ ಅಂಡರ್ಗ್ರೌಂಡ್ ಟ್ಯಾಂಕನ್ನು ಮಾಡಿಕೊಂಡರೆ ಹಣದ ಹರಿವು ಜಾಸ್ತಿ. ಪೂರ್ವ ಈಶಾನ್ಯದಲ್ಲಿ ಟ್ಯಾಂಕನ್ನು ಮಾಡಿಕೊಂಡರೆ ಹೆಸರು ಚೆನ್ನಾಗಿರುತ್ತದೆ. ಯಾವುದು ಬೇಕು ಎಂದು ನೀವೇ ತೀರ್ಮಾನಿಸಿಕೊಳ್ಳಬೇಕು. ಆದರೆ ಇಲ್ಲಿ ಮುಖ್ಯವಾಗಿ ತಾವು ಗಮನಿಸಬೇಕಾದ ಅಂಶ ಎಂದರೆ ಈಶಾನ್ಯ ಕಟ್ಟಾಗದಂತೆ, ಕರ್ಣರೇಖೆ ತುಂಡಾಗದಂತೆ ನೀವು ಟ್ಯಾಂಕನ್ನು ನಿರ್ಮಿಸಿಕೊಳ್ಳಬೇಕು. ಇನ್ನು ಹಲವರು ಈ ಈಶಾನ್ಯ ಭಾಗದಲ್ಲಿ ಡಿಸೈನ್ಗೋಸ್ಕರ ಅಥವಾ ಚಂದ ಕಾಣಲಿ ಎನ್ನುವ ಕಾರಣಕ್ಕೋಸ್ಕರ ಈ ಭಾಗದಲ್ಲಿ ಈ ರೀತಿ ಕಟ್ಟೆಯನ್ನು ನಿರ್ಮಿಸಿಕೊಂಡು ಮಧ್ಯೆ ಹೂವಿನ ಗಿಡಗಳನ್ನು ಹಚ್ಚುವುದು ಅಥವಾ ದೇವರದ್ದು ಪ್ರತಿಮೆಗಳನ್ನು ಇಡುವುದು ಈ ರೀತಿಯೆಲ್ಲ ಮಾಡಿಕೊಂಡಿರುತ್ತಾರೆ. ಅದು ಸಹಿತ ತಪ್ಪೇನೆ, ಅದರಿಂದನೂ ಸಹಿತ ಹಣಕಾಸಿನ ತೊಂದರೆ ಬಂದೇ ಬರುತ್ತದೆ. ಇನ್ನು ಹೆಚ್ಚಿನದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ.